Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ತಿರುಪತಿ ಟ್ರಿಪ್ ವ್ಲಾಗ್ ಎಲ್ಲ ಮುಗೀತು. ಇನ್ನು ರಿಟರ್ನ್ ಬೆಳಗಾವಿಗೆ ಹೊರಡಕಂತೀವಿ ನೋಡ್ರಿ. ರೂಮ್ ಚೆಕ್ಔಟ್ ಮಾಡಕಂತೀವಿ. ಸೊ ಎಲ್ಲೆಲ್ಲರ ಏನಾರ ಒಂದು ಐಟಮ್ ಬಿಟ್ಬಿಟ್ಟಿರ್ತೀವಿ ಒಂದಲ್ಲ ಒಂದು. ಸೊ ಹಂಗಾಗಿ ಒಂದು ಬಿಟ್ಟು ಎರಡು ಸಲ ಚೆಕ್ ಮಾಡಕಂತೀವಿ. ನಮ್ಮ ಹುಡ್ರು ಅದಾರಲ್ಲ, ಎಲ್ಲರ ಏನಾರ ಒಂದು ತೆಗೆದಿಟ್ಬಿಟ್ಟಿರ್ತಾರೆ ಬೆಡ್ ಕೆಳಗೆ ಇಲ್ಲ ತಲೆದಿಂಬ್ ಕೆಳಗೆ ಲಾಕರು. ಸೊ ಏನೇನೇನೋ ಮಾಡಕ್ಕಂತಿದ್ರು. ಹಾಗಾಗಿ ಹಸ್ಬೆಂಡ್ ಒಂದ್ಸಲ ಚೆಕ್ ಮಾಡಿದ್ರು ಆ್ಯಂಡ್ ತಮ್ಮ ಒಂದ್ಸಲ ಚೆಕ್ ಮಾಡ್ದೆ ಆ್ಯಂಡ್ ನಾನೊಮ್ಮೆ ಚೆಕ್ ಮಾಡಿದೆ ನೋಡ್ರಿ. ಸೊ ಹೋಗೋ ಮುಂತಾಗ ಎಲ್ಲ ಫುಲ್ಲು ಒಂದೆರಡು ಸಲ ಮೂರು ಸಲ ಚೆಕ್ ಮಾಡಿ ಹೋಗೋದನ್ನ ಒಳ್ಳೇದು. ಯಾಕಂದ್ರೆ ಒಳಗೆ ಬಂದು ಹೊಳ್ ಬಂದು ತಗೊಂಡು ಹೋಗಕ್ಕೆ ಸನೆ ದಾರರ ಎಲ್ಲ ಕರ್ನಾಟಕದಿಂದ ಆಂಧ್ರಕ್ಕೆ ಬರೋಣ ಏನಿಲ್ಲ ಅಂದ್ರೆ ಒಂದು ಒಂದಿನ ಇಲ್ಲ ಒಂದೂವರೆ ದಿನನ ಹಿಡಿತೈತಿ. ಏನಾದರೂ ಇಂಪಾರ್ಟೆಂಟ್ ಥಿಂಗ್ಸ್ ಏನಾದ್ರು ಇತ್ತಂತಂದ್ರೆ ಏನೋ ಒಂದು ಸಣ್ಣ ಐಟಮ್ ಕಳೆದ್ರನ ಎಷ್ಟು ಜೀವ ಮರ ಮರ ಮರಗ್ತೈತಿ. ಆ್ಯಂಡ್ ಇನ್ನೊಂದು ಏನಂದ್ರೆ ತಿರುಪತಿ ಒಳಗೆ ಹಸ್ಬೆಂಡ್ ಒಂದು ಪ್ಯಾಂಟ್ ಮಿಸ್ ಆಗೈತಿ, ಅವನೊಂದು ಬ್ಲೌಸ್ ಮಿಸ್ ಆಗೈತಿ. ಏನಾಯ್ತು ಅಂತಂದ್ರೆ ಫಸ್ಟ್ ಡೇ ಏನು ಹೋದ್ವಲ್ಲ ಇಲ್ಲಿಂದ, ಸೊ ಅವಾಗ ಎಲ್ಲರದು ಬಟ್ಟೆ ತೊಳೆದು ಹಾಕ್ಬಿಟ್ಟಿವಿ ನೋಡ್ರಿ.
ಏನಾಗಿದೆ? ಹಾ
ತೊಳೆದು ಹಾಕಿಂದ ಮಳಿ ಒಂದು ಹತ್ತಿತ್ತವತ್ತ ತಿರುಪತಿಗೆ ನಾವು ಹೋದ ದಿನ. ಸೊ ಫುಲ್ ಮಾಡ್ ಮಾಡಾಗಿತ್ತು, ಬಿಸಿಲು ಬಿದ್ದಿದ್ದಿಲ್ಲ. ಸೊ ಒಂದು ಒಟ್ಟು ಮೂರು ತೊಲೆ ಅರ್ಬಿ ಹಾಕ್ಬಿಟ್ಟಿವಿ ನಾವು. ಒಂದು ಅಂದ್ರೆ ಜಾಗನೇ ಇದ್ದಿದ್ದಿಲ್ಲ ಎಲ್ಲೂ. ಒಂದು ತವಲೆ ಹಸ್ಬೆಂಡ್ ಹಾಕಿದ್ವಿ, ಇನ್ನೊಂದು ತವಲೆ ಇನ್ನು ನಮ್ಮ ಆರು ಮಂದಿದು ಹಾಕಿದ್ವಿ. ಸೊ ಅವತ್ತು ಬಟ್ಟೆ ಎಲ್ಲ ಹಾಕಿ ತಿರುಪತಿ ದರ್ಶನಕ್ಕೆ ಅಂತ ಹೇಳಿ ಹೋದ್ವಿ. ಅವತ್ತಂಕರ್ ಹೋದಾರ್ನು ಹೊಳ್ ಬರ್ಲಿಲ್ಲ. ನೈಟ್ ಅಲ್ಲೇ ತಿರುಪತಿ ಟೆಂಪಲ್ ಒಳಗನ ನೈಟ್ ಮಲ್ಕೊಂಡ್ಬಿಟ್ವಿ. ಸೊ ನೆಕ್ಸ್ಟ್ ಡೇ ಎಲ್ಲ ಮಂದಿ ಸಾಕಷ್ಟು ಲಕ್ಷಾಂತರ ಜನ ಬರ್ತಿರ್ತಾರ. ಸೊ ಅರ್ಬಿ ಕಿತ್ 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 ಹಾಕಿಬಿಟ್ಟಿರ್ತಾರೆ, ಎಲ್ಲಿ ಕಳ್ದಿರ್ತಾವ ಅಂತ ಹೇಳಿ ಮಾಡಿದ್ದೆ. ಸೊ ಎಲ್ಲಿ ಹಾಕಿದ್ವಿ ಅಲ್ಲೇ ಸ್ವಲ್ಪ ಮುದ್ದೆ ಮಾಡಿ ಇಟ್ಟಿದ್ರು. ಸೊ ಅಲ್ಲಿ ಒಣಗಿಲ್ಲ ಅಂತಂದು ಮತ್ತೆಲ್ಲ ಕುದ ಅಂತೇಳಿ ಸ್ವಲ್ಪ ಎಲ್ಲ ನೋಡಿದೆ. ಇನ್ನೊಂದ್ ಕಡೆ ಸ್ವಲ್ಪ ರ್ಯಾಕ್ ಎಲ್ಲ ಮಾಡಿದ್ರು ಅರ್ಬಿ ಒಣಾಕಕ್ಕ ಅಂತೇಳಿ. ಮತ್ತೆ ಅಲ್ಲಿ ತೆಗೆದು ಅಲ್ಲಿ ಹಾಕಿದೆ. ಸೊ ಅಲ್ಲಿ ಹಾಕಿಂದ ಮತ್ತೊಂದು ದಿನ ಬಿಟ್ಟು ನೋಡ್ರಿ ಒಣಗಾಕ ಅಂತೇಳಿ. ಸೊ ಅಲ್ಲೂ ಪೂರ್ತಿಯಾಗಿ ಒಣಗ್ಲಿಲ್ಲ. ಸೊ ಹಂಗಾಗಿ ಮೂರ್ ತವಲ್ ಆಗಿರೋದ್ರಿಂದ ಕನ್ಫ್ಯೂಸ್ ಆಗಿ ಒಟ್ಟು ಎರಡು ಬಟ್ಟೆ ಮಿಸ್ ಆದವು ನೋಡ್ರಿ. ಸೊ ಅದಕ್ಕೆ ಅವತ್ತೊಂದಿನ ತೊಳೆದ ಮತ್ತೆ ನಾವು ಹೊಳ್ಳಿ ಅರ್ಬಿನ ತೊಳ್ಯಾಕ ಹೋಗ್ಲಿಲ್ಲ, ಒಣಾಕಕ್ಕೂ ಹೋಗ್ಲಿಲ್ಲ. ಸೊ ಕಳ್ಕದ್ ಹಂಗ ಬ್ಯಾಗ್ನಾಗ ಇಟ್ಕೊಂಡ್ಬಿಟ್ವಿ. ಸೊ ಹಿಂಗತೆ ಆಗತ್ತ ಅಂಥೇಳಿ ಹಿಂಗೆ ಹೋದಲ್ಲೇ ಬಟ್ಟೆ ಎಲ್ಲ ಒಣಗಿಸ್ಕೊಳಕ್ ಆಗಂಗಿಲ್ಲ ನೋಡ್ರಿ. ಅದೊಂದು ದೊಡ್ಡ ಪ್ರಾಬ್ಲಮ್ಮು ಟ್ರಿಪ್ ಹೋದಾಗ. ಎಸ್ ಈಗ ನೋಡ್ರಿ ನಮ್ಮ ರೂಮಿಂದ ರೈಲ್ವೆ ಸ್ಟೇಷನ್ಗೆ ಭಾಳ ದೂರ ಇಲ್ಲ, ಎಲ್ಲ ಒಂದು ಅರ್ಧ ಕಿಲೋಮೀಟ್ರ್ ನೋಡ್ರಿ, ಒಂದು ಹತ್ತು ನಿಮಿಷದ ದಾರಿ. ಸೊ ನಡ್ಕೊಂಡನ ಬಂದ್ವಿ.
ನೋಡ್ರಿ ಈಗ ರೈಲ್ವೆ ಸ್ಟೇಷನ್ ಬಂದ್ವಿ. ಸೊ ಇಲ್ಲ ನೋಡ್ರಿ ಟಿಕೆಟ್ ತೆಗ್ಸೋದು. ಫುಲ್ ರಶ್ ಐತಿ ಸ್ಟೇಷನ್, ನೋಡ್ತಿರ್ಬೋದು.
ಎಸ್, ಈಗ ನೋಡ್ರಿ ಹಸ್ಬೆಂಡ್ ಎಲ್ಲರದು ಈಗ ಟಿಕೆಟ್ ತೆಗೆಸ್ಕೊಂಡು ಬಂದರು. ನಮಗೆ ಐದು ಮಂದಿಗೆ ಬೆಳಗಾವಿಗೆ ಟಿಕೆಟ್ ತೆಗೆಸ್ಕೊಂಡ್ ಬಂದಾರ. ಆ್ಯಂಡ್ ಅವ್ವ ಮತ್ತು ತಂಗಿಗೆ ಗದಗ ಟಿಕೆಟ್ ತೆಗೆಸ್ಕೊಂಡ್ ಬಂದಾರ ನೋಡ್ರಿ. ಅವರು ಈಗ ತಿರುಪತಿಯಿಂದ ಡೈರೆಕ್ಟು ಗದಗ ಹೋಗ್ತಾರಂತ, ಗದಗಿಂದ ಬದಾಮಿಗೆ ಹೋಗ್ತಾರಂತ. ಯಾಕಂದ್ರೆ ಈಗ ಐದು ದಿನದಿಂದ ಅಪ್ಪಗ ಮತ್ತು ತಮಗ ಅಡಿಗೆದು ತ್ರಾಸ ಆಗೈತಿ. ಸೊ ರೊಟ್ಟಿ ಮತ್ತು ಬಾನ ಎಲ್ಲ ಮಾಡಿಟ್ಟು ಬಂದಾರ. ಸೊ ಅದಕ್ಕೆ ಚಟ್ನಿ ಪುಡಿ ಹಾಕ್ಕೊಂಡು ಹೆಂಗ ಒಟ್ಟು ನಾಲ್ಕೈದು ದಿನ ಕಳ್ದಾರ ನೋಡ್ರಿ.
ಯಪ್ಪೋ ನೋಡ್ರಿ ಜನ ನೋಡಿದ್ರ ನಮ್ಗೆ ಸೀಟ್ ಸಿಗತ್ತಾರ ಅಂತ ಅನ್ಸಾಕತೈತಿ. ಎಷ್ಟ್ ಅದಾರ ನೋಡ್ರಿ ಜನ. ಆ ಯಾವ ಟ್ರೈನಿಗೇನ ಭಾಳ ಅದಾರ ಮಂದಿ.
ಅದ
ನಡ್ರಿ ಹತ್ರಿ. ನಮ್ಮ ಅವ್ವ ಹೆಂಗ್ ನಿಂತಾವ ಅನ್ಸಾಕತ್ತಾರ. ಬರ್ರಿ ಬರ್ರಿ, ನಡ್ರಿ ನಡ್ರಿ ಮುಂದ್ ನಡ್ರಿ ನಡ್ರಿ, ಸೈಡ್ ನಡ್ರಿ, ಸೈಡ್ ನಡ್ರಿ.
ಕುತ್ಕೊಡು.
ಸೋಬೇವ
ಒನ್
ಅವಾಗಿಲ್ಲ, ಅವ್ ಬೇಡ. ಅವಾಗ
ಇನ್ನೊಂದ್ ಪ್ಲೇಟ.
ಒಂದು ಪ್ಲೇಟ್ ಇವು ಮನುಷ್ಯ ಎರಡು ಒಂದ್.
ನಾಲ್ಕ ಮೂರಾಗ್ಯಾವ, ನಾಲ್ಕು ಅದಾವು.
ಸೊ ನೋಡ್ರಿ ಈಗ ರೈಲ್ವೆ ಸ್ಟೇಷನ್ ಬರೋಣ ಮಕ್ಳು ಏನಾರು ಕೊಡಿಸ್ತಪ್ಪ ಅಂತಂದ್ರ ಅದ ಟೈಮಿಗೆ ಮತ್ತೆ ಸಮೋಸ ಬಂದು ಸೊ ಸಮೋಸ ಕೊಡ್ಸಿದ್ರು ನೋಡ್ರಿ ಈಗ.
ಒಲಿ
ಬಟ್ ಇಲ್ಲಿ ಸಮೋಸ ಒಳಗೆ ಏನು ಕೊಡಂಗಿಲ್ಲ ನೋಡ್ರಿ, ಹಿಂಗ ಒಣ ಸಮೋಸ ಕೊಡ್ತಾರ. ಏನು ಒಂದ್ ಚಟ್ನಿ ಸಾಸ್ ಏನು ಹಾಕೊಡಲ್ಲ. ಅವು ಏನ್ ಬರೀ ರೈಸ್ ಅವಾಗ.
ರೈಸ್ ಬರಲ್ಲ ಅಲ್ಲಿ.
ಇದು ಎಲ್ಲಿ ಇಲ್ಲಿ ಎಲ್ಲಿ ಸಿಗ್ತೈತಲ್ಲ, ಟ್ರೈನಾಗ ನೈಟ್ ಸಿಗ್ತೈತಿ ಇನ್ನು ರೈಸ್, ಇಲ್ಲಿ ಸಿಗುಲ್ಲ ಟ್ರೈನಾಗ. ನೈನ್ ಅವಾಗ ಟ್ರೈನ್ ಎಷ್ಟು ಗಂಟೆಗೆ ಬರ್ತೈತಿ ಒಂಬತ್ತಕ್ಕ? ಈಗಿನ್ನ ಆರೂವರೆ. ಸೊ ನೋಡಿ ರೈಲ್ವೆ ಸ್ಟೇಷನ್ಗೆ ಬಂದು ಸಮೋಸದು ತಿಂದ್ವಿ. ಟೈಮ್ ಆರೂವರೆ ಆಗೈತಿ. ಇನ್ನು ಟ್ರೈನ್ ಒಂಬತ್ತು ಗಂಟೆಗೆ ಬರುತ್ತಂತ.
ಇನ್ನು ಯಾ ಮೂರ್ ತಾಸ್ ಕಾಯ್ಬೇಕು.
ನಾವಲ್ಲಿ ರೂಮು ಅಲ್ಲಿ ರೂಮ್ ಚೆಕ್ಔಟ್ ಮಾಡಿದ್ದು ಟೈಮ್ ಐದೂವರೆ. ಯಾಕಂತಂದ್ರೆ ಇನ್ನೂ ಟೈಮ್ ಐತಿ ಬಿಡ್ರಿ, ಒಂಬತ್ತು ಗಂಟೆಗೆ ಬರ್ತೈತಿ ಟ್ರೈನ್. ಬಟ್ ಏನಂದ್ರೆ ನಾವು ನಿನ್ನೆ ಐದೂವರೆಗಿನ ಚೆಕ್ ಇನ್ ಆಗಿದ್ವಿ, ಮತ್ತು ಇವತ್ತು ಐದೂವರೆಗಿನ ಚೆಕ್ಔಟ್ ಆಗ್ಬೇಕಲ್ಲ, ಇಲ್ಲ ಅಂತಂದ್ರೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರ ಅವ್ರು ಬಾಡಿಗೆ, ರೂಮ್ ಬಾಡಿಗೆ. ಸೊ ಹಂಗಾಗಿ ಬಂದ ಟೈಮಿಂಗಿಗೆನ ಚೆಕ್ಔಟ್ ಆದ್ವಿ. ಸೊ ಇನ್ನ ಟ್ರೈನ್ ಒಂಬತ್ತು ಗಂಟೆಗೆ ಬರ್ತಂತ. ಸೊ ಅಲ್ಲಿವರೆಗೂ ಈಗ ವೇಟ್ ಮಾಡ್ಬೇಕು ನೋಡ್ರಿ. ಈಗ ಇನ್ನು ಎರಡೂವರೆ ತಾಸು ವೇಟ್ ಮಾಡ್ಬೇಕು ನಾವು ಇಲ್ಲೇ ರೈಲ್ವೆ ಸ್ಟೇಷನ್ದಾಗ ಈಗ. ಆ ಹೆಂಗಿತ್ತ ಟ್ರಿಪ್?
ಚಲೋ ಇತ್ತವ.
ಚಲೋ ಇತ್ತ? ಹೆಂಗಿತ್ತು ಟ್ರಿಪ್?
ಚಲೋ ಐತ.
ಚಲೋ ಇತ್ತ? ಹಾ,
ಚಲೋ ಇದ್ದಿರ್ಕಿಲ್ಲ.
ನಾವೆಲ್ಲರೂ ಯಾವ ಚಲೋ ಐತೆ ಅಂತೀವಲ್ಲ, ಅವತ್ ಚಲೋ ಇಲ್ಲವ.
ಅದಕ್ ಚಲೋ
ಯಾವ ಚಲೋ ಇಲ್ಲ ಅಂತೀವಲ್ಲ, ಅದು ಚಲೋ ಐತೆ ಅಂತ ಬರ್ತಾನವ. ಹಿಂಗದನ ಉಲ್ಟಾ ಅದನವ ಅರ್ವಿ.
ನಮಗೆ ಚಲೋ ಇಲ್ಲ.
ಚಲೋ ಐತಿ, ಚಲೋ ಇಲ್ಲ. ನಾಲ್ಕು ದಿನ ಐದ್ ದಿನ ಹೆಂಗ್ ಗೊತ್ತ ಗೊತ್ತಲ್ಲಿಲ್ರಿ. ನಿನ್ನೆನ ಮಣ್ಣು ನಿನ್ನೆನ ಮಣ್ಣು ಬಂದಂಗ ಆಗೈತಿ.
ಗೊತ್ತಾಗ್ಲಿಲ್ಲ. ಹ್ಮ್
ಹಾ, ನಾಲ್ಕೈದು ಒಂದ್ ವಾರ ಹೋಗೇ ಬಿಡ್ತ.
ಒಂದ್ ವಾರ ಹೋತ್ ನಾವ್, ನಾಳೆಗ್ ಬಂದ್ ಒಂದ್ ವಾರ ಆತ್ ನಾವು.
ನಾಳೆನಾ?
ಐತಾರ ಬಂದಿ ಇಲ್ಲ?
ನಾಳೆ ಶನಿವಾರ ಇನ್ನ.
ಅಯ್ಯ ಹ್ಞೂ, ನಾಳೆ ಶನಿವಾರ.
ನಾಳೆ ನಾಡ್ದು ಇನ್ನೂ ಒಂದ್ ವಾರ ಆಗತ್ತೆ ನೀವು ಬಂದು. ಇಲ್ಲಿ ಮಂಗಳವಾರ ಬಂದೀವಿ ನಾವು, ಸೋಮವಾರ ಹತ್ತೀವಿ.
ಹ್ಮ್ ಹಚ್ಚ ಕಡೆ ಟ್ರೈನ್ ಬಂತ್ ನೋಡಿ.
ಏನ್ ಬಂತ ಇನ್ನೂ ಎರಡು ತಾಸು ಇಷ್ಟ ಕುಂದ್ರಬೇಕು ನೋಡ್ರಿ ಈಗ ರೈಲ್ವೆ ಸ್ಟೇಷನ್ದಾಗ. ಅವ್ವ ನಾಳೆಗೆ ಗದಿಗೆ ಇಳ್ಕೊಂತ ಅವ ಮ- ಅವ್ವ ಮತ್ತು ತಂಗಿ, ಯಾಕಂದ್ರ ಅಪ್ಪ ಮತ್ತು ತಮ್ಮಗ ಅಡ್ಗಿ ಇಲ್ಲಲ್ಲ. ಸೊ ನಾಲ್ಕೈದು ದಿನ ಅವ್ರಿಗೆ ಅಡ್ಗಿದು ತ್ರಾಸ ಆಗೈತಿ. ಸೊ ಹಂಗಾಗಿ ನಾವ್ ಅಲ್ಲೇ ಗದಿಗೆ ಇಳ್ಕೊಂತೀವಿ ಅನ್ನಕತ್ತಾರ. ನಾವು ಬೆಳಗಾಕ್ ಹೋಗ್ತೀವಿ, ಮತ್ತು ಬೆಳಗಾವ್ ಹೋದ ಕೂಡಲೇ ಮತ್ತು ಊರಿಗೆ ಓಡ್ಬೇಕು ನಾವು. ಏನ್ ನಾಳೆಗೆ ಊರಿಗೆ ಹೋಗೋದಾಗುತ್ತೋ ಇಲ್ಲ ನಾಡ್ದು ಹೋಗೋ ಹೋಗೋದಾಗುತ್ತೋ ನೋಡ್ಬೇಕು. ಟ್ರೈನಾಗ ಅದೀವಿ, ಒಂದು ನ್ಯೂಸ್ ಬಂತು. ಸೊ ಏನು ಅಂತಂದು ಅಪ್ಕಮಿಂಗ್ ಬ್ಲಾಗ್ಸ್ ನೋಡ್ಕೊಂತಾರೆ ಡೈಲಿ. ಎಲ್ಲ ಬಂದು ಮ್ಯಾಗ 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 ಬಂದ್ಬಿಟ್ಟ ನೋಡ್ರಿ ಈಗ.
ಈಗ ಹೊಗೆ ಭಯಂಕರ ಬರ್ತಿತ್ತು.
ಹಾ
ಹೊಗೆ ಬರೋದ್ರಿಂದ ಇಂಜನ್ ಹಿಂದ ಕುಂದ್ರಾಕ ಇಕ್ಕಿದ್ದಲ್ಲ, ಉಸಿರಾಟಕ್ಕೆ ಭಾಳ ತೊಂದ್ರೆ ಇಕ್ಕಿತ್ತು
ಹಾ
ತೊಂದ್ರೆ ಆಕಿತ್ತು.
ಜನರಿಗೆ.
ಹಿತ್ಲಿಲ್ಲ ಗಾಡಿ ಓಡ್ತಿತ್ತು, ಬೆಂಕಿಲೆ ಬೆಂಕಿಲೆ ಓಡ್ತಿತ್ತು.
ಇಡ್ಲಿದು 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 ಹೋಗಿ ಡೀಸೆಲ್ ಬಂತು.
ಹ್ಮ್
ಡೀಸೆಲ್ ತೆಗೆದು ಈಗ ಈಗ ಎಲೆಕ್ಟ್ರಿಕಲ್ ಬಂದವು.
ಆ, ಬಂತು
ಕರೆಂಟ್ ನಾನು ಈಗ ಹಾ
ಹಾ ಹೌದು. ಈಗ ಡೀಸೆಲ್ದು ಓಡಿಸುವಾಗ ಇದ್ರ ಓಡಿಸುವಾಗ ಮ್ಯಾಗ ಕುಂದಿರ್ತಿದ್ರು ಡಬ್ಬಿ ಮ್ಯಾಗ ರಸ್ ಆದಾಗ
ಡಬ್ಬಿ ಮ್ಯಾಗ
ಎದ್ರಾಗಂದ್ರಿ ಡಬ್ಬಿ ಮ್ಯಾಗ
ಡಬ್ಬಿ ಮ್ಯಾಗ
ಎಷ್ಟೊತ್ತನ
ಹಿತ್ಲಿ ಹಿತ್ಲಿ ಹಾಕಿ ಬೆಂಕಿ ಮಾಡಿ ಅದ್ರ ಮ್ಯಾಗ ಓಡಾಡ್ತಿತ್ತು, ಅದ್ರ ಮ್ಯಾಗ ಓಡಾಡ್ತಿತ್ತು.
ಏ ಜಾರ್ಕೊಂಡ್ ಬಿಡಲ್ಲನ
ಹಿತ್ಲಿ ಬಂದಾತು.
ಅಲ್ಲ, ಡಬ್ಬಿ ಮ್ಯಾಗ ಕುಂದ್ರ ನಿನ್ ನಿನ್ ಬೈಲೆ ಕೇಳಕತ್ತಿರೋದ್ ನಾನು.
ಏ ಕುಂತಾರ.
ಏ ಡಬ್ಬಿ ಮ್ಯಾಗ ನಾವು ನೋಡಿ, ನಾವ ಬಾಲ್ಕೋಟೆಗಿದ್ದ ಬದಾಮಿ ಇದ್ದ ಬರೋ ಮುಂದ್ ನಾವು ನೋಡೀವಿ.
ಏನ್ರ ಒಂದು ಸ್ಟ್ರೈಕ್ ಇರ್ತದಲ್ಲ, ಸ್ಟ್ರೈಕ್ ಇದ್ದಾಗ ಫುಲ್ ಟ್ರೈನ್ ಫುಲ್ ಮ್ಯಾಗ ಕೆಳಗ ಎಲ್ಲ ರೆಸ್.
ಹಾ
ಹ್ಮ್
ಮತ್ತೆ ಮೊದಲು ಡಬ್ಬಿ ಮ್ಯಾಗ ಕುಂದ್ರುವಾಗ ಏನು ಅಂತಿದ್ದಿಲ್ಲ,
ಈಗ ಇಲ್ಲ, ಈ ಅಂದ್ರೆ ಅದು ಸ್ಟ್ರೈಕರ್ ಇರ್ತಿತ್ತು ಹಂಗದ.
ಮತ್ತೆ ಈಗ ಯಾಕೆ ಕುಂದ್ರಲ್ಲ?
ಈಗ ಎಲೆಕ್ಟ್ರಿಕ್ ವೈರ್ ಐತಿ, ಮ್ಯಾಗ ಕುಂದ್ರಂಗಿಲ್ಲ, ಈಗ ಕರೆಂಟ್ ಇರ್ತದಲ್ಲ.
ಹಾ ಹಾ ಹಾ
ಹಾ ಹಾ
ಮೊದಲು ಮ್ಯಾಗ ಟ್ರೈನಿನ ಡಬ್ಬಿ ಮ್ಯಾಗ ಕುಂತು.
ಇದು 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 ಎಲೆಕ್ಟ್ರಿಕಲ್ ಅಲ್ಲಿ ಇದು ಪೆಟ್ರೋಲ್ ಡೀಸೆಲ್ ಇತ್ತು, ಡೀಸೆಲ್ ಗಾಡಿ ಅದ.
ಹಾ ಹೌದನಾ?
ಹ್ಮ್ ಇವು ಬಂದವು ಈಗ.
ಡೀಸೆಲ್ನು ಬಂದ್ ಮಾಡಿದ್ರ?
ಹಾ ಈಗ ಎಲೆಕ್ಟ್ರಿಕಲ್.
ಇಡ್ಲಿದು ಇಡ್ಲಿದ ಟ್ರೈನ್ ಅಂತ ಅಂದ್ರಲ್ಲ, ಅದ್ರೊಳಗೆ ಹೊರಗೆ ಒಳಗೆ ಕರೆಂಟ್ ಇರ್ತಿದ್ದು, ಲೈಟ್.
ಹಾ ಇಲ್ಲ, ಅದ್ರ ಕರೆಂಟ್ ಇರ್ತಿದ್ರು. ಹಾ ಇರ್ತಿತ್ತು, ಕರೆಂಟ್ ಇರ್ತಿದ್ವು. ಅದು ಬ್ಯಾಟ್ರಿ ಆ ಇದು ಏನು ಡೈಮಂಡ್ ಟಾರ್ ಟೈಪ್ ಮಾಡಿ ಗಾಡಿ ರನ್ ಹಾಕದಲ್ಲ, ಅವಾಗ ಅದು ಲೈಟ್ ಇರ್ತಿತ್ತು, ಅದ
ಹಾ ಹೌದು,
ಫ್ಯಾನ್ ಎಲ್ಲ ಇರ್ತಿತ್ತು ಅದಕ್ಕೂ.
ಫ್ಯಾನು ಎಲ್ಲ
ಹಾ
ಡೀಸೆಲ್ ಇದ್ರೊಳಗು ಫ್ಯಾನ್ ಎಲ್ಲ ಐತಿ.
ಇರ್ತಿದ್ವು.
ರೈಲ್ವೆ ಸ್ಟೇಷನ್ದಾಗನ ಎರಡು ತಾಸು ಹೆಂಗ ಟೈಮ್ ಕಳೆದ್ವಿ. ಸೊ ಈಗ ಫೈನಲಿ ಟ್ರೈನ್ ಬಂತು, ತಿರುಪತಿ ಟು ಸೊಲ್ಲಾಪುರ. ಸೊ ಈ ಟ್ರೈನ್ ಹತ್ತಿದ್ರ ಬೆಳಗಾವಿ, ಗದಗ್ ಮೇಲೆಲ್ಲ ಹೋಗ್ಬೋದು. ಸೊ ಈಗ ಹಸ್ಬೆಂಡ್ ಮುಂದೆ ಹೋಗ್ಯಾರ, ಈಗ ಸೀಟ್ ಸಿಗಂಗಿಲ್ಲ ಅಂಥೇಳಿ ಮುಂದೆ ಹೋಗಿ ನಾನು ಸೀಟ್ ಹಿಡಿತೀನಿ, ಸೊ ನೀವು ಮಕ್ಕಳು ಬ್ಯಾಗ್ ಎಲ್ಲ ತೊಗೊಂಡು ಬರ್ರಿ ಅಂತಂದು. ಸೊ ಅವ್ರು ಎರಡು ಬ್ಯಾಗ್ ತೊಗೊಂಡು ಹೋಗ್ಯಾರ. ಈಗ ನೋಡ್ತಾ ಇರ್ಬೋದು ಸಿಕ್ಕಾಪಟ್ಟೆ ಜನ ಅದಾರ.
ಟ್ರೈನ್ ಯಾವಾಗ ಬಂತು ನೋಡ್ರಿ.
ಫ್ರೆಂಡ್ಸ್, ಟೈಮು ಎಂಟು ಮುಕ್ಕಾಲ್ ಆಗೈತಿ. ಸೊ ಇನ್ನೊಂದು ಮುಕ್ಕಾಲ್ ಅವರ್ ಒಳಗೆ ಇದು ಟ್ರೈನ್ ಬಿಡುತ್ತ.
ನಾರ್ಮಲ್ ಬೋಗಿ ಒಳಗೆ ಸೀಟ್ ಹಿಡಿದನ ಒಂದು ದೊಡ್ಡ ಸರ್ಕಸ್ ನೋಡ್ರಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಕಷ್ಟ ಸೀಟ್ ಹಿಡಿದು ಟ್ರೈನ್ ಒಳಗೆ.
ದೇವ್ರ ಪುಣ್ಯಲಿದ್ದೇವೆ, ಇವತ್ತು ಸೀಟ್ ಸಿಕ್ಕು ನೋಡ್ರಿ. ಇವತ್ತು ಆರಾಮ್ ಸೀಟ್ ಸಿಕ್ಕು. ಸೊ ಅವ್ವ ಆಚೆ ಕಡೆ ಮಲ್ಕೊಂಡ, ಮ್ಯಾಗ ಹತ್ತಿ ಮಲ್ಕೊಂಡವ. ಯಾಕಂದ್ರೆ ನಾ ಮಲ್ಕೊಳಕ್ಕೂ ಸೀಟ್ ಬೇಕಲ್ಲ. ಸೊ ಹಂಗಾಗಿ ಅರುಣ್ ನೋಡ್ರಿ ಇಲ್ಲಿ ಮಲ್ಕೊಂಡನ, ಇಲ್ಲಿ ಅನ್ವಿತ ಮಲ್ಕೊಂಡಾಳ ನೋಡ್ರಿ. ಇಲ್ಲಿ ಅನ್ವಿತ ಮಲ್ಕೋತಾಳ. ಏನದು? Tomato rice. So ನೋಡ್ರಿ, ನಮ್ ತಮ್ಮಗ್ ರೈಸ್ ಬೇಕಂತ. ಸೊ ಈಗ ಇಲ್ಲೇ ರೈಸ್ ತಗೊಳಕತ್ತಾರ, ರೈಸ್ ಬಂದೈತಿ. ಹಾ ನೋಡ್ರಿ ಇಲ್ಲಿ ಎಷ್ಟ್ ಮಜ್ಜಿಗೆ ತಗೊಂಡಾರ.
ರೈಸ್ ಬಾತ್ ಚಿತ್ರಾನ್ನ.
ಹಾ ಅರುಣ್ ಕೊಟ್ಟೈತಿ, ನಾವು ಕೊಟ್ಟೈತಿ.
ಇಲ್ಲ, ಯಾರಿಗೂ ಗೊತ್ತಿಲ್ಲ.
ಆರದವು
ಅಲ್ಲೈತೆ ಅನ್ವಿತನ್ ಕೈಯಾಗ.
Tomato rice.
ನಂಗೂ ಟೊಮೊಟೊ ರೈಸ್.
ಹ್ಮ್ ನಿನಗ ಉಪವಾಸ ಇರ್ತೀನ?
ರೈಸ್ ಬಿಡು, ಇರ್ಲಿ.
ತಗೊಂಡ್ ಏರೇನು? ನೀ ಏನ್ ತಗೊಂಡಿ? ಏನದು?
ಪಪ್ಪ, ಇದೇನ? ಪಲಾವ್ ಅಂತ.
ಪಲಾವ್? ಪಲಾವ್ ಅಲ್ಲದ, ಏನದು? ಚಿತ್ರಾನ್ನ. ಅನ್ವಿತ ಏನ್ ತಗೊಂಡಾಳ?
ಚಿಕನ್ ಚಿತ್ರಾನ್ನ.
ನೀನು ಚಿತ್ರಾನ್ನ ತಗೊಂಡಿ?
ತಗೊಂಡಲ್ಲ, ನಂಗೂ ಒಂದ್ ಕೊಡ್ನ ಕುಡಿಯಂಗಿಲ್ಲ.
ಹ್ಮ್, ತಗೋ. ಊಟ ಉಂಡಿಂದ ಕುಡಿಯ.
ಕೊಡಿಲ್ಲ, ಅಜ್ಜಿ ಕೊಡ್ತೇನೆ.
ಏನ್ ಮಜ್ಜಿಗೆ ಹೆಂಗೈತೆ ಅನ್ವಿತಾ? ಚಲೋ ಐತಿಲ್ಲ ಚಿತ್ರಾನ್ನ? ಊಟ ಉಣ್ಣು. ನಾನು ಉಣ್ತೀನಿ ಈಗ. ಮಕ್ಕೊಂಬಿಡು, ಉಂಡು ಮಜ್ಜಿಗೆ ಕುಡ್ದು.
ತೆಲ್ಮುಂಗಿ ಒಂದೆರಡು ಏನಾರು ಕೊಡು ನನಗೆ.
ತೆಲ್ಗುಂಬಿಗೆ ಊಟ ಉಣ್ಣು ಕೊಡ್ತೀನಿ, ನಾವು ಉಣ್ತೀವಿ ಈಗ. ಚಲೋ ಐತೆ ಚಿತ್ರಾನ್ನ?
ಹ್ಞೂ, ಕೊಡೋದು.
ಹಸ್ಬೆಂಡು ಮತ್ತು ಅನ್ವಿತಾ, ಅರವಿಂದ್ ಮೂರು ಮಂದಿ ಚಿತ್ರಾನ್ನ ತಗೊಂಡಾರ ನೋಡ್ರಿ. ತಮ್ಮ ಪಲಾವ್ ತಗೊಂಡ, ನಾನು ಮತ್ತು ತಂಗಿ ಟೊಮೊಟೊ ಬಾತ್ ತಗೊಂಡ್ವಿ. ಅವ್ವನು ಚಿತ್ರಾನ್ನ ತಗೊಂಡವ. ಇದು ಟೊಮೊಟೊ.
ಬಾತ್.
ನಿನಗೆ ಯಾವ್ದು ಕೊಟ್ಟಾರ? ಉಪ್ಪಿನಕಾಯಿ.
ಉಪ್ಪಿನಕಾಯಿನ?
ಇದು ಉಪ್ಪಿ ಟೊಮೊಟೊ ಉಪ್ಪಿನಕಾಯಿ ಇದು.
ಮಾವಿನಕಾಯಿ ಉಪ್ಪಿನಕಾಯಿ ಕೊಟ್ರೆ ನನಗೆ.
ಹ್ಮ್.
ಅಜ್ಜಿ
ಟೈಮ್ ಕರೆಕ್ಟಾಗಿ ಒಂಬತ್ತುವರೆ ಆಯ್ತು ನೋಡ್ರಿ. ಸೊ ಟ್ರೈನ್ ಬಿಡ್ತು. ಸೊ ನೋಡ್ತಾ ಇರ್ಬೋದು. ಇನ್ನು ನಾಳೆ ಬೆಳಗ್ಗೆ ಒಂದು ಹನ್ನೊಂದು ಗಂಟೆ ಮ್ಯಾಲ ಆಗತ್ತೆ ಬೆಳಗಾವ್ ಹೋಗುತ್ತಲೇ. ಪುಡಿ ಪುಡಿ ಹಾಕ್ಯವನ ಅಂಟು.
ಗಾಳಿ ಬರ್ತಾನ. ಹಾ ತಗೋ ಸುಮಿತ್ರ. ಏ ಅರವಿಂದ್, ಅಂಟ್ ಬೇಗ.
ಎಸ್ ನೋಡ್ರಿ ಫ್ರೆಂಡ್ಸ್, ನಮ್ದು ಇಲ್ಲೇ ಟ್ರಿಪ್ ಜರ್ನಿ ಇಲ್ಲೇ ಮುಗೀತು.
ಹ್ಮ್
ಬಾಯ್ ಬಾಯ್ ತಿರುಪತಿ ಆಂಧ್ರಕ್ಕ
ಬಾಯ್ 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 ತಿರುಪತಿ.
ಅಂತ ಹೇಳ್ರಿ.
ಮತ್ತೆ ಬರುತ್ತೇವೆ ಹೋಗಿ. ತಿರುಪತಿ ಜಲ್ದಿ ತಿಮ್ಮಪ್ಪ ವೆಂಕಟೇಶ ನಮ್ಮನ್ನು ಇನ್ನೊಮ್ಮೆ ಜಲ್ದಿ ಕರ್ಸ್ಕೊಡ್ರಿ, ಬರುತ್ತೇವೆ.
ಹಾ
ನಮ್ಮ ಕೆಲಸ ಹಿಡಿದ ಮೇಲೆ ಹ್ಮ್ ಮುಗಿಲ್ಲ ಇದನ್ನ.
ಹ್ಮ್ ಸುಮಿತ್ರಾ ಬಾಯ್ ಹೇಳು.
ಬಾಯ್ ಬಾಯ್.
ಬಾಯ್ ಬಾಯ್ ತಿರುಪತಿ.
ಜಲ್ದಿ ಮದುವೆ ಸುಮಿತ್ರನ ಜಲ್ದಿ ಮದುವೆ ಆದ್ರ ಬರ್ತಾರ ಇಬ್ರು ಗಂಡ ಹೆಂಡ್ತಿ.
ತಿರುಪತಿ ಬಾಯ್ ಹೇಳಕತ್ತೇವ್ರಿ.
ತಿರುಪತಿಗೆ ಹೋಗ್ಬೇಕು ತಿರುಪತಿಗೆ ಹೋಗ್ಬೇಕು ಅಂತಂದು ಎಷ್ಟೋ ವರ್ಷದಿಂದ ಅನ್ಕೊಂಡಿದ್ವಿ, ಬಟ್ ಹೋಗಕ್ ಕಾಲನ ಕೂಡಿ ಬಂದಿರಲಿಲ್ಲ. ಸೊ ಈ ವರ್ಷ ಕಾಲ ಕೂಡಿ ಬಂತಂತಂದು ಕಾಣುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗನ ನಾವೆಲ್ಲರೂ ತಿರುಪತಿಗೆ ಹೋಗಿ ವೆಂಕಟೇಶ್ವರನ ದರ್ಶನ ತಗೋಬೇಕು ಅನ್ನೋದು. ಸೊ ಫೈನಲಿ ದರ್ಶನ ತಗೊಂಡು ಹೊರಟ್ವಿ. ಸೊ ಐದು ದಿನ ಹೆಂಗೆ ಕಳೀತು ಗೊತ್ತಾಗ್ಲಿಲ್ಲ ನೋಡ್ರಿ. ತಿರುಪತಿಗೆ ಹೋಗುವಾಗ ಒಂದ್ ಸ್ವಲ್ಪ ಭಯ ಇತ್ತು, ಯಾಕಂತಂದ್ರೆ ನಮ್ಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಂಗಿಲ್ಲ. ಸೊ ಹೆಂಗ ಒಂದ್ ಸ್ವಲ್ಪ ಮ್ಯಾನೇಜ್ ಮಾಡ್ತೀವಿ, ಆದ್ರೆ ಪೂರ್ತಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಬರಂಗಿಲ್ಲ. ಅಲ್ಲಿ ಹೋದಾಗ ಹೆಂಗಪ್ಪ ಮಾಡೋದು, ಹೆಂಗ ಏನೋ ಆ ರಾಜ್ಯದೊಳಗ ಅಂತಂದು ಸ್ವಲ್ಪ ದಿಗ್ಲಾಗಿತ್ತು. ಸೊ ದೇವ್ರು ಹೆಂಗ್ ದಾರಿ ತೋರಿಸ್ತಾನ ಹಂಗೆ ಹೋದ್ರಾತು ಅಂತಂದು ವೆಂಕಟೇಶ್ವರನ ಮ್ಯಾಗನ ಭಾರ ಹಾಕಿ ಹೊರಟ್ವಿ. ಸೊ ಎಲ್ಲ ಸ್ಮೂತ್ ಆಗಾಯ್ತು. ದರ್ಶನ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಬಿಡ್ರಿ, ಅದಂತೂ ಸುಲಭವಾಗಂತೂ ಆಗಂಗಿಲ್ಲ ತಿಮ್ಮಪ್ಪನ ದರ್ಶನ. ಸೊ ನಮ್ಗೆ ಈಸಿಯಾಗಿ ದರ್ಶನ ಆಗ್ಬೇಕು ಅಂತಂದ್ರೆ ಮುನ್ನೂರು ರೂಪಾಯಿ, ಸಾವಿರ ರೂಪಾಯಿವರೆಗೂ ಟೋಕನ್ ಅದಾವಂತ ಒಂದು ಸ್ವಲ್ಪ ಅದನ್ನ ತಗೊಂಡು ಈಸಿಯಾಗಿ ದರ್ಶನ ತಗೋಬೋದು. ಸೊ ನಮ್ಮಂಥ ಮಿಡ್ಲ್ ಕ್ಲಾಸ್ ಅವರು ಒಂದು ಸ್ಲಾಟೆಡ್ ಸರ್ವದರ್ಶನ ತಗೋಬೇಕು, ಇಲ್ಲ ಅಂತಂದ್ರೆ ಸರ್ವದರ್ಶನ ತಗೋಬೇಕು. ಎರಡು ಫ್ರೀನ ಬಿಡ್ರಿ, ಬಟ್ ಸ್ಲಾಟೆಡ್ ಸರ್ವದರ್ಶನ ಇಲ್ಲೇ ತಿರುಪತಿ ಒಳಗನ ವಿಷ್ಣು ನಿವಾಸ ಒಳಗೆ ತಗೊಂಡು ಹೋಗ್ಬೇಕಾಗತ್ತ. ಯಾವ ಟೋಕನ್ ತಗೊಳ್ದನ ಏನು ಗಂಧಗಳು ಏನು ಗೊತ್ತಿಲ್ಲ, ಡೈರೆಕ್ಟ್ ತಿರುಪತಿಗೆ ಹೋದ್ವಿ ಅಂತಂದ್ರೆ ತಿರುಮಲಕ್ಕ ದೇವ್ರ ದರ್ಶನಕ್ಕ. ಸೊ ಅಲ್ಲೇ ಒಳಗ್ ಕೊಡ್ತಾರ ಟೋಕನ್. ಸೊ ನಮ್ಮಂತವ್ರು ಏನು ತಿಳ್ಕೊಳ್ಳಾರ್ದ ಹಂಗ ಡೈರೆಕ್ಟ್ ಹೋಗ್ಬಿಟ್ಟಿವಿ. ಸೊ ಹೆಂಗ ಒಟ್ಟು ದರ್ಶನ ಆಯ್ತು, ಚಲೋ ಅನಸ್ತು. ಕ್ಯೂ ಒಳಗೆ ಹೋಗ್ಬೇಕಾದ್ರೆ ಆ ಮೂಮೆಂಟ್ನಾಗ ಕಷ್ಟ ಅನಸ್ತು, ಏನಪ್ಪ ಇಷ್ಟು ಕಷ್ಟ ಅಂತೇಳಿ. ಹಂಗ ಹೋಗ್ತಾ ಹೋಗ್ತಾ ಏನೋ ಒಂದ್ ರೀತಿ ಥ್ರಿಲ್ ಅನಸ್ತು, ಮಜಾ ಬಂತು. ಒಟ್ಟು ಎಲ್ಲಾ ರೀತಿನೂ ಒಟ್ಟು ಚಲೋ ಅನಸ್ತು ನೋಡ್ರಿ ಒಟ್ಟು ಮನ್ಸಿಗೆ. ಒಟ್ಟು ಎಲ್ಲರೂ ಮಸ್ತ್ ಎಂಜಾಯ್ ಮಾಡಿದ್ವಿ, ಫುಲ್ ಮನ್ಸಿಗೆ ಖುಷಿ ಶಾಂತ ಅನಸ್ತು ನೋಡ್ರಿ. ಸೊ ನಮ್ ಜೊತೆ ನೀವು ಫುಲ್ ಎಂಜಾಯ್ ಮಾಡಿರ್ತೀರಿ, ತಿರುಪತಿ ದರ್ಶನ ತಗೊಂಡು ನೀವು ಖುಷಿ ಆಗಿರ್ತೀರಿ ಅಂತ I hope ಅನ್ಕೊಂಡಿನಿ. ಎಲ್ಲರೂ ಕಮೆಂಟ್ ಹಾಕಿದ್ರಿ, thank you so much ಅಕ್ಕ, ನಮ್ಗೆ ತಿರುಪತಿ ಹೋಗೋಕ್ಕಾಗ್ಲಿಲ್ಲ ಅಂತಂದ್ರು ನಿಮ್ಮ ವ್ಲಾಗ್ ಮುಖಾಂತರ ನಾವು ಇಲ್ಲಿಂದನೇ ದರ್ಶನ ತಗೊಂಡಂಗಾಯ್ತು.
ಸೊ ನಮಗೆ ಹೋಗೋಕ್ಕಾಗತ್ತಾ ಇಲ್ಲ ಅಂತಂದು ಎಲ್ಲ ಕಮೆಂಟ್ ಹಾಕಿದ್ರಿ. ಸೊ ನಿಮ್ಮ ಎಲ್ಲ ಒಳ್ಳೊಳ್ಳೆ ಕಮೆಂಟ್ ನೋಡಿ ನನಗೂ ಒಂದು ರೀತಿ ಖುಷಿ ಆಯಿತು. ನಿಮ್ಮೆಲ್ಲ ಕಮೆಂಟ್ಸ್ನು ಆಲ್ಮೋಸ್ಟ್ ಓದಿನಿ, ಬಟ್ ರಿಪ್ಲೈ ಮಾಡೋಕೆ ಟೈಮ್ ಸಿಗೋಲ್ದು ನೋಡ್ರಿ. ಈ ಮೇ ಮಂತ್ ಒಳಗಂಕರ್ ಫುಲ್ ಬ್ಯುಸಿ ಆಗಿಬಿಟ್ಟಿನಿ. ಒಟ್ಟು ಮೇಲೆ ಮೇಲೆ ಟ್ರಾವೆಲ್ ಮಾಡ್ದನ ಆಗೈತಿ ಈ ಮಂತ್ ಒಳಗ. ಊರಿಗೆ ಹೋದೆ, ಊರಿಂದ ಬರೋಣ ಮತ್ತು ತಿರುಪತಿಗೆ, ಮತ್ತು ತಿರುಪತಿ ಟ್ರಿಪ್ ಮುಗ್ಯಾನ ನೆಕ್ಸ್ಟ್ ಈಗ ಊರಿಗೆ ಹೋಗೋದೈತಿ. ತಿರುಪತಿ ಹೊಂಟಿವಿ, ಟ್ರೈನ್ ಆಗದಿ ಒಂದು ನ್ಯೂಸ್ ಬಂತು. ಸೊ ಒಟ್ಟು ಒಂದಾದ್ಮ್ಯಾಗ ಒಂದು ರೆಡಿನ ಅದ ನೋಡ್ರಿ ಪ್ರೋಗ್ರಾಮು. ಸೊ ಊರಿಂದ ಬರೋಣ ಮತ್ತೊಂದು ಪ್ರೋಗ್ರಾಮ್ ಐತಿ. ಸೊ ಎಲ್ಲ ಪ್ರೋಗ್ರಾಮ್ನು ಮುಗಿಸ್ಕೊಂಡು ಫ್ರೀ ಮಾಡ್ಕೊಂಡು ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡ್ತೀನಂತ. ವಿಡಿಯೋಗಳೆಲ್ಲ ಜಗ್ಗದವು ಎಡಿಟ್ ಮಾಡಕ, ಬಟ್ ಎಡಿಟ್ ಮಾಡಕ್ಕೂ ಟೈಮ್ ಸಿಗಲ್ದು. ಈಗ ನೋಡ್ತಿರ್ಬೋದು ತ್ರೀ ಡೇಸಿಂದ ಒನ್ ಓ ಕ್ಲಾಕಿಗೆ ಡೈಲಿ ಬರೋವಂಥ ವ್ಲಾಗ್ಸು ಈಗ ತ್ರೀ ಓ ಕ್ಲಾಕು ಫೈವ್ ಓ ಕ್ಲಾಕಿಗೆ ಹಿಂಗೆ ಬರಕಂತಾವ ಈಗ ಮೂರು ದಿನದಿಂದ. ಸೊ ನನಗೆ ಫ್ರೀ ಟೈಮ್ ಸಿಗುತ್ತಾ ಅಂತ ಅನಿಸ್ಬಿಟ್ಟೈತಿ. ಈಗ ಸೆವೆನ್ ಓ ಕ್ಲಾಕ್ ಮಾರ್ನಿಂಗ್ ನೋಡ್ರಿ, ಅವರ್ ಇಲ್ಲೇ ಗದ್ದಿಗೆ ಬೀಳ್ಕೊಂಡ್ರು ಅವ್ವ ಮತ್ತು ತಂಗಿ.
ಫೋನ್ ಫೋನ್
ಅವನ್ ಫೋನ್ ಯಾವ ಬ್ಯಾಗ್ನಾಗ ಐತನ? ಬುಳಪ್ಪನ ಕೈ ಕೊಟ್ಟಿನಿ, ಎಲ್ಲಿಟ್ರ ಸಿಗನವಲ್ದದ. ವಾವ್, ಹಾ ಟ್ರೈನ್ ಐತಿ, ಬಂದೈತೆ ಅಂತ ಟ್ರೈನ್.
ಆ ಸುಮಿತ್ರ ಸುಮಿತ್ರನ ಫೋನಿಗೆ ಹಚ್ಚು.
ಹೋಗಿ ಹೋಗ್ಯಾರ ತಳಗ. ಹ್ಞೂ, ಹಚ್ಚ ಫೋನ್, ಆಕಿನ ಫೋನಿಗೆ ಹಚ್ಚ.
ಆಕಿನ ನಂಬರ್ ಯಾವ್ದು ಗೊತ್ತಿಲ್ಲ ನನಗೆ. ತಗೋ.
ತಡಿ ಹೇಳ್ತೀನಿ. ಎದ್ದಿರ ಅನ್ವಿತ?
ಹೆಂಡತಿ ಮೊದಲ್ ಎದ್ದೇವ್ ನಾವು, ಹೆಂಡತಿ ಮೊದಲ್ ಎದ್ದೇವ್
ಎದ್ದೇನ್ ಮಾಡಿದಿ?
ಕುಂತೇವ್.
ಖಾನಾಪುರದವ್ರ ಖಾನಾಪುರ ಬಂತು, ಜಲ್ದಿ ಬಾ ಕೆಳಗಿನ.
ಹ್ಮ್, ಯಾವ್ರಿದು?
ಖಾನಾಪುರ.
ಪಪ್ಪ ಅವನ ಅಲ್ಲೇ
ನೆಕ್ಸ್ಟ್ ಸ್ಟಾಪ್ ಬೆಳಗಾವನ?
ಹಾ, ನೆಕ್ಸ್ಟ್ ಬೆಳಗಾವ್.
ಮಾಡಾಗೈತಿ ನೋಡುವ, ಮಳಿ ಆಗೈತಿ,
ಮಳಿ ದೊಡ್ಡದಾಗೈತಿ ಇಲ್ಲಿ.
ಅದಕ್ಕೆ ಥಂಡಿ ಐತಿ ಇತ್ತಾಗ. ಅತ್ತಗೆಷ್ಟು ಬಿಸಿಲಿತ್ತು ನೋಡು, ಶೆಕಿ ಇತ್ತು
ಪಪ್ಪ ಬಂದ್ರ
ಏ ಮೇಸ್ತ್ರಿ ಹೋತಪ್ಪ ಬಂದಾಟದ ಹೋಗ್ತಾರ.
ನೋಡು. ನೆಕ್ಸ್ಟ್ ಸ್ಟಾಪ್ ಬೆಳಗಾವಿ ಬರುತ್ತೆ ನೋಡ್ರಿ. ಇನ್ನೇನು ಸ್ವಲ್ಪ ಹೊತ್ನಾಗ ಬೆಳಗಾವಿ ರೀಚ್ ಆಕ್ಕಿವಿ.
ನೆಕ್ಸ್ಟ್ ಬೆಳಗಾವಿ
ಹ್ಮ್, ನೆಕ್ಸ್ಟ್ ಬೆಳಗಾವ್.
ತಿರುಪತಿ ಟ್ರಿಪ್ ಮುಗ್ಯಾನ ಮತ್ತೀಗ ನೆಕ್ಸ್ಟ್.
ಯರ್ಗಟ್ಟಿ ಅಲ್ಲಿ ಹೋತ.
ಯರಗಟ್ಟೆ ನಾವು ಬಸ್ಸಿಗೆ ಹೋಗಕತ್ತೀವಿ, ಅವ್ನ ಊರಿಗೆ.
ಹಾ,
ಹ್ಮ್,
ಇಲ್ಲ.
ಯರಗಟ್ಟೆ ಯಾಕೆ ಬರುತ್ತ? ಯರಗಟ್ಟೆ ಬರಲ್ಲ. ಊರಿಗೆ ಹೋದ ಹೋಗ ಆದಾಗ ಅಷ್ಟ. ನಮ್ಮ ಊರಿಗೆ ಹೋದ್ರ ಅಷ್ಟ ಯರಗಟ್ಟೆ ಬರ್ತದೆ.
ಕೆಳಗಿಳಿ ಅನ್ವಿತ, ಬಂತು ಬೆಳಗಾವಿ.
ಟ್ರೈನ್ ಒಳಗೆ ಹೋಗುವಾಗಾತು, ಬಸ್ನಾಗ ಹೋಗುವಾತು, ಎನಿ ಯಾವುದೇ ಗಾಡಿ ಆಗಿರ್ಬೋದು, ಏರೋಪ್ಲೇನ್ ಆಗಿರ್ಬೋದು, ಒಟ್ಟು ವಿಂಡೋ ಸೀಟ್ನ ಕುಂದ್ರಾಕನ ಲೈಕ್ ಆಗುತ್ತೆ ಪ್ರತಿಯೊಬ್ಬರಿಗೂ. ಯಾಕಂದ್ರೆ ಔಟ್ ಸೈಡ್ ಇರುವಂಥ ಬ್ಯೂಟಿಫುಲ್ ವ್ಯೂನ ನೋಡಕ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಅನ್ನಿಸ್ತೈತಿ. ನಾವಂತೂ ಬಡ್ದಾಡ್ತಿರ್ತೀವಿ ನಾ ನೀ ಅಂತೇಳಿ ವಿಂಡೋ ಸೀಟಿಗೆ ಕುಂದ್ರಾಕ. ಸೊ ನೀವು ಹಿಂಗೆ ಏನ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ.
ತಪ್ಪನ ಇಲ್ಲಿ ಗೊಬ್ಬರ ಕಡ್ದಿರ್ತಾರ ನೋಡು ಅಕ್ಕ, ಅವ್ ಎರಡು ಒಪ್ಪದ ನೋಡು. ಇಲ್ಲಿ ಗೊಬ್ಬರ ಹೋಗ್ಯಾರ ನೋಡು, ಅದು ಒಟ್ಟು ಒಪ್ಪದ ಹಿಂಗದ.
ಅದನ್ನ ನೀರ್ ನಿಂದ್ರಲಾಕ ಹಿಂಗ್ ಮಾಡ್ಕೊಂತಾರ ಅವ್ರು.
ಯಾಕೆ ಮಾಡ್ಕೊಂತಾರ? ಭತ್ತ ಬೆಳ್ಯಾಕ, ಭತ್ತ ಬೆಳ್ಯಾಕ.
ಭತ್ತಕ್ ನೀರ್ ಬೇಕು. ಇಲ್ಲಿ ನೋಡಿ, ಇಲ್ಲಿ ಹಾಕ್ಯಾರ ನೋಡು ಗೊಬ್ಬರ, ಗೋಟ್ ಗೊಬ್ಬರ.
ಯಾವ
ಹಾ.
ಬಂತ ಇನ್ ಹತ್ತ ನಿಮಿಷ ಬರ್ರಿ ತಳಗ.
अबे तो ये तो भूत हो गई, भूत भूत।
ಅರವಿಂದ್, ಅರವಿಂದ್, ಟ್ರೈನ್ ನಿಲ್ಸ್ತಿ? ಯಾರ್ ಯಾರಿಗ್ ಗೊತ್ತ ಜಗ್ಗಿ ಆಟಿನ ಬೈತರ ಟ್ರೈನ್ ಯಾಕ ನಿಂದದ ಗಪ್ಪ ಏನ ನಿನ್ ಯಾರಿಗ್ ಗೊತ್ತಾನ?
ಇಲ್ಲ ಇಲ್ಲ, ಗೊತ್ತಾಗಿಲ್ಲ ಅವಾಗ.
ಮಕ ಈಟ ಹಾಕಿತ್ತ ಒಂದು. ನೀ ಜಗ್ಗಿ ಕೇಳ್ರೆ ಗೊತ್ತಾಗಿ ಗಪ್ಪಾಗಿಲ್ಲ ಅರವಿಂದ. ನೋಡಲೇ ಗಪ್ಪ ಏನಂತ ಜಗ್ಗಿ ಗೊತ್ತಾಗಿ ಟ್ರೈನ್ ಯಾಕೆ ನಿಂತು ಅಂತೇಳಿ. ನಾ ಯಾಕೆ ಟ್ರೈನ್ ನಿಂತು ನಿಂತು ನಿಂತಂತಿ ನಾವು.
ಸೊ ಏನು ಗೊತ್ತಾ ಫ್ರೆಂಡ್ಸು, ಒಂದು ಇನ್ಸಿಡೆಂಟ್ ನಡೀತು ನೈಟು. ನಿಮಗೆ ಹೇಳ್ದೆ ನಾನು ಮರ್ತ್ಬಿಟ್ಟು ನೋಡ್ರಿ. ಈಗ ವ್ಲಾಗ್ ಲೆಂತ್ ಆಗೈತಿ, ಪಟ್ ಅಂತ ಹೇಳ್ತೀನಿ. ಏನಂತ ಅಂತಂದ್ರೆ ಟ್ರೈನಾಗ ಒಂದು ಅನಾಹುತ ಮಾಡ್ಬಿಟ್ಟನ ಅರವಿನ. ಎಮರ್ಜೆನ್ಸಿ ಏನಾದರೂ ಇದ್ರ ಹಿಂಗೆ ಚೈನ್ ಎಳಿದಿರುತ್ತಲ್ಲ ಟ್ರೈನಾಗ, ಸೊ ಅದನ್ನ ಎಳೆದು ಕುಂತ್ಬಿಟ್ಟ ನೋಡ್ರಿ. ಅಂದ್ರೆ ಎಳಿಬೇಕು ಅಂತ ಎಳ್ದಿಲ್ಲ ಅಂತವ, ಹಿಂಗ ಅದನ್ನ ಹೋಲ್ಡ್ ಮಾಡ್ಕೊಂಡು ಹಿಂಗೆ ಎಳ್ಕೊಂಡು ಅದ್ರ ಸಪೋರ್ಟಿಗೆ ಹಿಂಗೆ ಕುಂತಾನ. ಟ್ರೈನ್ ಸ್ಟಾಪ್ ಆಗ್ಬಿಟ್ಟೈತಿ. ನಾವು ನೈಟ್ ಆಗೈತಿ, ಇಲ್ಲಿ ಏನು ಸ್ಟೇಷನ್ ಇಲ್ಲ, ಇಲ್ಯಾಕೆ ಸ್ಟಾಪ್ ಆಗೈತಿ ಟ್ರೈನು, ಇಲ್ಯಾಕೆ ಸ್ಟಾಪ್ ಆಗೈತಿ ಅಂತ ನಾವು ನೋಡ್ತೀವಿ. ಒಂದ್ ಸ್ವಲ್ಪ ಹೊತ್ತಾಗಿಂದ ಟ್ರೈನರ್ ಅವ್ರು ಬಂದು ಅಲ್ಲಿ ಚೈನ್ ಏನು ಎಳಿತೀವಲ್ಲ, ಸೊ ಅಲ್ಲಿ ಲಾಕ್ ಮಾಡಿ ಬೈದ್ ಹೋಗ್ಬಿಟ್ರು, ಯಾಕೆ ಹೇಳಿದ್ರಿ ಏನಂತಂದು. ಸೊ ಆ ನಂತರ ಅರವಿಂದ್ ಅದನ್ನ ಹಿಂಗೆ ಹಿಡ್ಕೊಂಡು ಅದು ಸಪೋರ್ಟಿಗೆ ಕುಂತಾನವ. ಸೊ ಅದು ಮೊದ್ಲಿನ ಥರ ಇಲ್ಲ ಇವಾಗ ಚೈನ್. ಮೊದ್ಲಾದ್ರೆ ಚೈನ್ ಟೈಪ್ ಇತ್ತು ಎಳೆಯೋದು, ಈಗ ಅದು ಹೋಲ್ಡ್ ಮಾಡ್ಕೊಂಡು ಹಿಂಗೇನೋ ಸಪೋರ್ಟಿಗೆ ಹಿಡ್ಕೊಂಡು ಹತ್ತು ರೀತಿ ಮಾಡ್ಯಾರ ಅದನ್ನ. ಸೊ ಹಂಗಾಗಿ ಹೋಗಂಗತೆ ಆಗೈತೆ ಅರವಿನ. ಸೊ ಹಿಂಗತೆ ಅನು ಅನಾಹುತ ಮಾಡಿಬಿಟ್ಟಿದ್ದ ನೋಡ್ರಿ ನೈಟು. ಸೊ ನೀವು ಯಾರಾರ ಹಿಂಗ ದೊಡ್ಡವರ ಆಗ್ಲಿ ಸಣ್ಣವರ ಆಗ್ಲಿ ನಿಮ್ಮ ಮಕ್ಕಳರ ಆಗ್ಲಿ ಯಾರಾರ ಮಾಡಿರೋಣ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನಾನಂಕರ್ ಲೈಫ್ ಒಳಗೆ ಇಲ್ಲಿವರೆಗೂ ಟ್ರೈನ್ ಚೈನ್ ಎಳ್ದಿಲ್ಲ. ಸೊ ನನ್ನ ಮಗ ಎಳೆದ್ಬಿಟ್ಟನ, ಟ್ರೈನ್ ಸ್ಟಾಪ್ ಮಾಡಿಬಿಟ್ಟಿದ್ದ ನೋಡ್ರಿ.
ಎಸ್ ನೋಡ್ರಿ ಫ್ರೆಂಡ್ಸ್, ಫೈನಲಿ ಬೆಳಗಾವಿಗೆ ಬಂದು ರೀಚ್ ಆದ್ವಿ. ಇಲ್ಲಿಗೆ ನಮ್ಮ ಟ್ರಿಪ್ ಜರ್ನಿ, ಟ್ರೈನ್ ಜರ್ನಿ ಮುಗೀತು. ಇನ್ನು ಮತ್ತೆ ಇನ್ ಯಾವಾಗ ಹೋಗೋದ ಏನೋ ಟ್ರೈನಾಗ. ಸೊ ಆಫ್ಟರ್ ಲಾಂಗ್ ಟೈಮ್ ಆಗಿಂದ ಟ್ರೈನಾಗ ಜರ್ನಿ ಮಾಡಿದ್ವಿ. ಲಾಸ್ಟ್ ಇಯರ್ ಕೊಲ್ಲಾಪುರಕ್ಕೆ ಹೋಗಿದ್ವಿಲ್ಲ, ಸೊ ಅವಾಗ ಟ್ರೈನ್ ಜರ್ನಿ ಮಾಡಿದ್ದು, ಅವಾಗ ಮಾಡಿದ್ರ. ಸೊ ಇವಾಗ ತಿರುಪತಿಗೆ ಟ್ರಿಪ್ ಹೋಗಿ ಈಗ ಟ್ರೈನ್ ಜರ್ನಿ ಮಾಡಿದ್ವಿ ನೋಡ್ರಿ. ಸೊ ನಿಮ್ಮೆಲ್ಲರಿಗೂ ಹೆಂಗ ಅನಿಸ್ತಿ ಏನಂತಂದು ಕಮೆಂಟ್ ಮಾಡಿ ಹೇಳ್ರಿ ಆ, ತಿರುಪತಿ ಟ್ರಿಪ್ಪು. ಸೊ ಇಲ್ಲಿಂದ ನೆಕ್ಸ್ಟ್ ಮತ್ತ ಊರಿನ ವ್ಲಾಗ್ಸ್ ಕಂಟಿನ್ಯೂ ಆಗ್ತಾವ. ನೆಕ್ಸ್ಟ್ ಊರಿಗೆ ಹೋಗೋದೈತಿ. ಹಸ್ಬೆಂಡ್ ಇವತ್ತ ಹೋಗೋಣ ಅನ್ನಕತ್ತಾರ, ನೋಡೋಣ ಏನಾಗತ್ತ ಅಂತಂದು. ಇವತ್ತಿಲ್ಲ ನಾಳೆ ಆ, ಹೋಗ್ಬೇಕಂತ ಅನ್ಕೊಂಡೈತಿ. ಬರ್ರಿ ಹೋಗೋಣ ಮನೆಗೆ ಬೇಗ ಬೇಗ.
ತಿರುಪತಿ ಟ್ರಿಪ್ ಮಾಡಿ ಫುಲ್ ಟಯರ್ಡ್ ಆಗಿಬಿಟ್ಟಿವಿ. ಸರಿಯಾಗಿ ನಿದ್ದೆ ಇಲ್ಲ, ರೆಸ್ಟ್ ಇಲ್ಲ. ಸೊ ಇವತ್ತ ಮತ್ತೆ ಹೊಳ್ಳಿ ಊರಿಗೆ ಹೋಗುದು ಅಂತ ಅಂದ್ರೆ ಫುಲ್ ಹೆವಿ ಅನಿಸ್ತೈತಿ. ಅದ್ರಾಗ ಒಂದೊಂದು ಯೂಟ್ಯೂಬ್ ವರ್ಕ್ ಬಂದಿರ್ತೈತಿ. ಸೊ ಅದನ್ನು ಹ್ಯಾಂಡಲ್ ಮಾಡ್ಕೊಂಡು ಸೊ ಮತ್ತೆ ಮತ್ತೆ ಬ್ಯಾಕ್ ಟು ಬ್ಯಾಕ್ ಟ್ರಾವೆಲ್ ಮಾಡೋದು ಅಂತಂದ್ರೆ ಸೊ ಎಲ್ಲ ಮ್ಯಾನೇಜ್ ಮಾಡೋದು ಕಷ್ಟನ ಆಗೈತಿ ಈಗ.
ಲಿಫ್ಟ್ ಇಲ್ಲ, ಮುಗೀತು ಇಲ್ಲಿಗೆ. ಇವಾಗ ಆಟೋದಾಗ ಹೋಗೋದು. ಸೊ ಈಗ ನೋಡ್ರಿ ಟೈಮು ಹನ್ನೊಂದು ಐವತ್ತಾಗೈತಿ. ಸೊ ಇಷ್ಟೊತ್ತು ಬೇಕಾಯ್ತು ನೋಡ್ರಿ ಬೆಳಗಾವಿಗೆ ಬರಕ್ಕೆ. ಹನ್ನೊಂದಕ್ಕೆ ಬರ್ತಂತಂದ್ ಮಾಡಿದ್ವಿ, ಹನ್ನೊಂದಕ್ಕೆ ಬರಲಿಲ್ಲ, ಮುಕ್ಕಾಲ್ ಅವರ್ ಲೇಟ್ ಆಯ್ತು ಬೆಳಗಾವಿ ಬರಾಕ.
ಎಲ್ಲಿ ಮಳಿ ಬಂದೆ?
ರೈಲ್ವೆ ಸ್ಟೇಷನ್ ಕಲ್ಯಾಣ್ ಅಂತ ಇದು. ಸೊ ಎಸ್ ನೋಡ್ರಿ, ಈಗ ಹೋಟೆಲಿಗೆ ಬಂದೀವಿ. ಈಗ ಇಲ್ಲಿ ನಾಷ್ಟ ಮಾಡಬೇಕು.
ಅಜ್ಜಿ ಬಂದಿರ್ತಾರೆ.
ಸೊ ನಾಷ್ಟ ಮಾಡ್ಕೊಂಡು ಮನೆಗೆ ಹೋಗ್ತೀವಿ. ಟೈಮ್ ಹನ್ನೆರಡು ಆಗೈತಿ.
ಹನ್ನೆರಡ
ಅದು ಹನ್ನೆರಡು ಗಂಟೆ ಅದ್ರ ಗತೆ ಅನ್ಸವಲ್ದು, ಬೆಳಗ್ಗೆ ಎಂಟು ಒಂಬತ್ತು ಗಂಟೆ ಆದರ್ ಥರ ಐತಿ ವೆದರ್ ಹೊರಗೆ. ತಿರುಪತಿ ಒಳಗೆಲ್ಲ ಎಷ್ಟು ಬಿಸಿಲು, ಎಷ್ಟು ಸೆಕಿ. ಹಾ, ಇಲ್ಲಿ ಬರೋಣ ಬೆಳಗಾವಿ ಬರೋಣ ವೆದರ್ ಎಲ್ಲ ಫುಲ್ ಕೂಲ್ ನೋಡ್ರಿ, ಫುಲ್ ಮಳೆ ಆಗೈತಿ ಇಲ್ಲಿ. ಎಂಟು ಗಂಟೆ ಏಳು ಗಂಟೆ ಆದೋ ರೀತಿ ಐತಿ ವೆದರ್. ಟೈಮ್ ನೋಡಿದೆ ನಾ ಈಗ ಹನ್ನೆರಡು ಆಗೈತನ ಅಂತೀನಿ ನಾನು.
ಹನ್ನೆರಡಕ್ಕಿನ್ನು ಐದು ಎರಡು ಪಲಾವ, ಮೂರು ಇಡ್ಲಿ ವಡ,
ಹ್ಮ್ ಅದಕ್ಕ ಹೇಳಿದ್ ನೋಡ್ರಿ ಬೆಳಗಾವಿ ವೆದರ್ ಚಲೋ ಅಂತ ಹೇಳಿ.
ಮೂರು ಇಡ್ಲಿ ವಡ.
ಒಟ್ಟು ಇಲ್ಲಿ ಬಿಸಿಲು ಕಡಿಮೆ, ಇಲ್ಲಿ ಚಲೋ ಐತಿ ಇಲ್ಲಿ ವೆದರ್. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಎಮ್ಮಿ ಎಮ್ಮಿ ಪಲಾವ್ ಬಂತು. ಅನ್ವಿತಾ ಪಲಾವ್ ಬೇಕಂತ ನಾನು ಇಡ್ಲಿ ತಗೊಂಡೇನಿ, ಅರುಣನ ಇಡ್ಲಿ ತಗೊಂಡನ, ನಮ್ಮನು ಪಲಾವ್ ತಗೊಂಡನ, ಆ್ಯಂಡ್ ಹಸ್ಬೆಂಡನ ಇಡ್ಲಿ ತಗೊಂಡಾರ. ಸೊ ಬರ್ರಿ ಈಗ ನಾಷ್ಟ ಮಾಡೋಣಂತ.
ಇದ್ರಾಗ ಇತ್ತ, ಇದ್ರಾಗ ಇತ್ತ. ಹೇಗೆ ಯಾರ ಇಟ್ಟ? ಮಾಮ ಇಟ್ಟಾನ.
ಮಾಡ್ರಿ. ಸೊ ಇದು ನೋಡ್ರಿ ಬೆಳಗಾವಿ ಒಳಗ ಪೋಸ್ಟ್ ಮ್ಯಾನ್ ಸರ್ಕಲ್. ಸೊ ನೋಡ್ತಾ ಇರ್ಬೋದು, ಮೇನ್ ಪೋಸ್ಟ್ ಆಫೀಸ್ ಇಲ್ಲ ಐತಿ ನೋಡ್ರಿ. ಇದ post office. So post office ಎದುರಿಗಿನ ಹೋಟೆಲಾಗ ನಾಷ್ಟ ಮಾಡಿದ್ವಿ. ಸೊ ಹಸ್ಬೆಂಡ್ ಅಲ್ಲಿ ಆಟೋ ನೋಡಕತ್ತಾರ. ಮಳಿ ಉದ್ರಾಕತ್ತೈತಿ ನೋಡ್ರಿ, ಮಳಿ ಆಗೈತಿ ನೋಡ್ತಾ ಇರ್ಬೋದು. ಫುಲ್ ನೆಲ ಎಲ್ಲ ತೋದೈತಿ, ವೆದರ್ ಫುಲ್ ಕೋಲ್ಡ್ ಆಗೈತಿ, ಚೆನ್ನಾಗೈತಿ ಒಟ್ಟು ವೆದರ್ ಚಿಲ್ಲಾಗಿ. ಯಾವ ಆಟೋ ಹತ್ತೋದು ಆತ್ರಿ?
ಶ್ರೀನಿವಾಸ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರೇ ಗೋವಿಂದ ವೆಂಕಟರಮಣ ಗೋವಿಂದ ಶ್ರೀನಿವಾಸ ಗೋವಿಂದ.
ಅಂತೂ ಕಲತ್ರಿ ಗೋವಿಂದನ್ ಮಂತ್ರ ಕಲತ್ರಿ ತಿರುಪತಿಗೆ ಹೋಗಿ. ಆ ಅರವಿಂದ್, ದರ್ಶನ ಯಾವಾಗ ಆಯ್ತು ನಮ್ದು? ಯಾವಾಗಿತ್ತು?
ಮಮ್ಮಿನ ತೊದಲ್ತಲ್ಲ, ಇದನ್ನ ಯೂಸ್ ಮಾಡೋನು.
ಹ್ಞೂ, ಅದನ್ನ ಯೂಸ್ ಮಾಡು.
ಸೀದಾ ಸೀದಾ.
ಇಪ್ಪತ್ತೊಂದು.
ಇಪ್ಪತ್ತು ನೋಡೀನಿ, ಟ್ವೆಂಟಿ ಟೂ.
ಹತ್ತೊಂಬತ್ತಕ್ಕೆ ಹೋಗಿ ಅಲ್ಲೇ ಮಕ್ಕೊಂದಿವು.
ಹ್ಞೂ, ಹತ್ತೊಂಬತ್ತು ಇಪ್ಪತ್ತು ಒಳಗೆ ಅಲ್ಲೇ ತಿರುಪತಿ ಟೆಂಪಲ್ ಒಳಗೆ ಮಕ್ಕೊಂಡೀವಿ.
ಹತ್ತೊಂಬ ಇಪ್ಪತ್ತಕ್ಕೆ ಹೋಗಿ ಮಕ್ಕೊಂದಿವು.
ಇಪ್ಪತ್ತೊಂದಕ್ಕ.
ಇಪ್ಪತ್ತೊಂದಕ್ಕೆ ಹೊರಗೆ ಎಕ್ಸಿಟ್ ಆಗೀವಿ. ಮತ್ತು ನ ಇಪ್ಪತ್ತೊಂದಕ್ಕೆ ನೈಟ್ನ ಹೊಳ್ಳೆ ರೀ ಎಂಟ್ರಿ ಆಗಿ ದೇವ್ರ ದರ್ಶನ ತೊಗೊಂಬಂದೀವಿ ನೈಟ್.
ಶ್ರೀನಿವಾಸ
ಗೋವಿಂದ ಬರ್ರಿ ಬರ್ರಿ ಗೋವಿಂದ.
ವೆಂಕಟರಮಣ ಶ್ರೀನಿವಾಸ ಗೋವಿಂದ.
ಅದನ್ನ ಬಡಬಡಿಸ್ತೀರನ ಮಂತ್ರನ? ಸೊ ಈಗ ನೋಡ್ರಿ, ಎಲ್ಲ ಬ್ಯಾಗ್ನು ಅನ್ಪ್ಯಾಕ್ ಮಾಡ್ಬೇಕು. ಅನ್ಪ್ಯಾಕ್ ಮಾಡಿ ಮತ್ತೆ ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು ಈಗ ಊರಿಗೆ ಹೋಗಕ್ಕೆ. ಎಲ್ಲ ಅರ್ಬಿಗಳು ಹಂಗೆ ಕಳ್ದು ಕಳ್ದು ಇಟ್ಕೊಂಡಿವಿ, ಯಾಕಂದ್ರೆ ಒಣಕಕ್ಕೆ ಅರ್ಬಿ ಒಣಗಿಸ್ಕೊಳಕ್ಕೆ ಟೈಮ್ ಇರಲಿಲ್ಲ. ಸೊ ಈಗ ಮತ್ತೆ ಬ್ಯಾಗ್ ಪ್ಯಾಕ್ ಮಾಡ್ಕೊಳಕ್ಕೆ ಯಾವ ಡ್ರೆಸ್ಗಳು ಇಟ್ಕೊಳೋದು ನೋಡ್ಕೊಂಡು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಮತ್ತೆ ಇನ್ನು ಊರಿಗೆ ರೈಟ್ ಅನ್ಬೇಕು. ಸೊ ನಂದು ವಿಡಿಯೋ ಎಡಿಟಿಂಗ್ ಎಲ್ಲ ಅದಾವು, ಮತ್ತು ಎಡಿಟ್ ಮಾಡೋದು ಬಿಟ್ನಿ ಅಂದ್ರೆ ನಿಮ್ಗೆ ಡೈಲಿ ವ್ಲಾಗ್ ಸಿಗಂಗಿಲ್ಲ. ಸೊ ನೈಟ್ ಅನ್ನೋರಾಗ ಎರಡು ವಿಡಿಯೋ ಎಡಿಟ್ ಮಾಡಿಕೊಂಡು ಊರಿಗೆ ಹೋದ್ನಿ ಅಂತಂದ್ರೆ ನಿಮ್ಗೆ ನಾಳೆ ನಾಡ್ದ ವಿಡಿಯೋ ಸಿಗ್ತಾವು.
ಪಪ್ಪ ಇವತ್ತ ಹೋಗುದನ್ನಕತ್ತಾನ. ಪಪ್ಪ ಇವತ್ತು ಹೋಗುದನ್ನಕತ್ತಾನ.
ವಿಡಿಯೋಗಳಿಲ್ಲ ನಾಳೆ ಹಾಕಕ್ಕೆ ಎಡಿಟ್ ಮಾಡ್ಕೊತೀನಿ ಈಗ. ನಾಳೆಗೆ ಮತ್ತು ನಾಡ್ದು ಹಾಕಕ್ಕೆ ವಿಡಿಯೋ ಎಡಿಟ್ ಮಾಡಿ ಊರಿಗೆ ಹೋಗ್ತೀನಿ. ಮತ್ತು ಊರಿಗಿಂದ ಬಂದ ಕಡೆನ ಮತ್ತೆ ಮೂರು ವಿಡಿಯೋ ಎಡಿಟ್ ಮಾಡ್ಕೊಂಡು. ಸೊ ಮೊದ್ಲು ವಿಡಿಯೋಗಳು ಲೇಟಾಗಿ ಬರ್ತಾವ. ಸೊ ಹಂಗಾಗಿ ಮತ್ತೆ ಗ್ಯಾಪ್ ಮಾಡಿದ್ರೆ ಮತ್ತೆ ಲೇಟ್ ಆಕ್ಕವು. ಸೊ ಹಂಗಾಗಿ ಈಗ ಏನಿಲ್ಲ, ಬ್ಯಾಗ್ ಯಾವುದು ಯಾವ ಬಟ್ಟೆ ಗಿಟ್ಟೆ ಏನೂ ತೊಳೆಯಂಗಿಲ್ಲ ನಾನು. ಎಲ್ಲ ಊರಾಗಿದ್ದ ಬಂದಿನ ಒಂದೊಂದು ಒಂದೊಂದು ಸ್ವಲ್ಪ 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 ತೊಳ್ಕೊತೀನಿ. ಐದು ಬ್ಯಾಗ್ ಬಟ್ಟೆಗಳದಾವ ಹೇಳು ಹಂಗೆ ಹೇಳಕ್ಕೆ ಹೋದ್ರಿ. ಈಗ ಹಾಸಿಗೆನೂ ಒಂದು ಬ್ಯಾಗು, ಬಟ್ಟೆಗಳು ಒಂದು ನಾಲ್ಕು ಬ್ಯಾಗು ಅಷ್ಟು ತೊಳೆಯವದಾವು. ಮತ್ತು ಈಗ ಊರಿಗೆ ಹೋಗಿ ಬರ್ತೀವಲ್ಲ, ಅವು ಒಂದು ಒಂದು ಬ್ಯಾಗ್ ಎರಡು ಬ್ಯಾಗರ ಹಾಕವು. ಸೊ ಏನಿಲ್ಲ ಅಂದ್ರೆ ಒಂದು ಏಳೆಂಟು ಬ್ಯಾಗ್ ಬಟ್ಟೆಗಳು ಹಾಕವು ನೋಡ್ರಿ ತೊಳೆಯವು. ದಿನ ಸ್ವಲ್ಪ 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 ತೊಳ್ಕೊತೀನಿ ಊರಿಗೆ ಬಂದಿಂದ. ಚಲೋ ಮಾಡಿದ್ರಿ ಗಾಡಿ
ಹಾಂ ಹಾಂ ಈ ರಿವರ್ಸ್ ಹೊಡೀಲಿ.
ನೋಡ್ರಿ. ಅರ್ವಿ ನಾವು ಗಾಡಿ ತೊಗೊಂಬಂದನ ತಿರುಪತಿಗೆ ಹೋಗಿ.
ಲೇಟ್ ಲೇಟ್ ಆತ್. ಹ್ಞೂ ಹ್ಞೂ
ಹ್ಞೂ ಹ್ಞೂ
ಬರಾಕ್ತೈತ್ಲ.
ಹ್ಞೂ
ಹ್ಞೂ
ಅಯ್ಯೋ ನೀರ.
ನೋಡಲ್ಲ ತೆಗಿ.
ನೀರು ನಾವು
ಹ್ಮ್ ಸ್ವಲ್ಪ ಸ್ವಲ್ಪ ಬರ್ತೈತದ.
ಭಾರಿ ಐತಪ್ಪ. ಹಾಂ, ಗಾಡಿ ನಿಂದು.
ಸಿಕ್ಸ್ ಹಂಡ್ರೆಡ್ ಇದ.
ನೋಡಿ ಎಷ್ಟು ಸ್ಪೀಡ್ ಹೋಗ್ಕೊಂಡಿಲ್ಲ.
ಹ್ಞೂ
ಹ್ಞೂ ಹ್ಞೂ ಆ ಗಾಡಿಗೆ ಹಾಸ್ಬೇಡ, ಬೆಂಡಾಗತ್ತ.
ಆರುನೂರು ರೂಪಾಯಿ ರೊಕ್ಕ ಸುಮ್ಮನೆ. ಮತ್ತೆ
ಗಾಡಿಗೆ ಹಾಸ್ಲಾರ್ದಂಗೆ ಓಡಿಸು.
ನೋಡು ಹೊರಗೆ ಲೈಟ್ ಹೆಂಗೆ ಬರ್ತೈತೆ ಅದು.
ಹಾಂ, ಹೆಂಗ್ ಬೇಕು ಹಂಗಲ್ಲ ಅದುವಿನ ಬಿಡು, ಸಾಕು. ಸ್ಟಾಪ್ ಸ್ಟಾಪ್, ರಿವರ್ಸ್ ಅಲ್ಲಿ.
ಹ್ಮ್ ಹೊಲಸ್ಕೋ.
ನೀರು ಹಾಕಿರಿನ?
ಹ್ಮ್.
ತಣ್ಣಗೈತಿ ನೀರು. ಖಾಲಿ ಆಗೋ ಮಟ್ಟ ಅಷ್ಟನ.
ಹ್ಮ್.
ಯಾರದು ಒಂದಿಟ್ಟ ವೈಟ್ ಕಲರ್ ಬಾಕ್ಸ್ ಇತ್ತಲ್ಲ, ಇದ್ರೊಳಗೆ ಹಾಕಿರಿನ? ಇಲ್ಲೇ
ಇಲ್ಲ, ಅದ್ರಲ್ಲಿ ಯಾಕೆ ನೀರು?
ಇಲ್ಲ, ಹಾಕೋದು.
ಎಲ್ಲಿ ಹಾಕಿರಿ?
ಹಿಂಗ್ ಹಾಕೋದು.
ಹೌದನ?
ಹಾಸ್ತೀರಿ ನೋಡಿ ನೀವು.
ಇದು ನೀರು ಹಾಕೋದನ? ಇದು
ನಾನ ಹಾಸಾಕತ್ತೀನಿ.
ಇದು ತುಂಬ ಹಾಕಿರಿ, ಹೆಂಗೆ ಹಾಕಿರಿ? ಮುಚ್ಚ. ಹ್ಞೂ
ಅದನ್ನ ತೆಗೆದಿಡ.
ಹ್ಞೂ ಇಲ್ಲಿದ್ದ ಲೈಟ್ ಬರುತ್ತಲ್ಲ.
ನಿಂದರ.
ಅದನ್ನ ನೋಡಿ ಹ್ಯಾಂಡಲ್ ನೋಡ.
ಎಷ್ಟು ದಿನ ಇಟ್ಕೊಂತಾನ ಇದನ್ನ?
ಅದನ್ನ ನೋಡಿ ಹ್ಯಾಂಡಲ್ ಒಳ್ಳಾಡ್ತೈತಿಲ್ಲ. ಹಾ.
ತೊಗೊಂಬಂದಿದ್ದು ಒಂದು ಸಾಮಾನು ನೆಟ್ಟಗೆ ಇಟ್ಕೊಂಡಿಲ್ಲ ಅವ. ಒಂದು ವಾರ ಇಟ್ಕೊಂತಾನ ಇಲ್ಲಿ ಇದನ್ನ ಚಂದಾಗ.
ಹ್ಮ್ ಗಾಡಿ ಹಾಸ್ಕೊಳ್ಳಿ.
ಗಾಡಿಗೆ ಅದಕ್ಕೆ ಇದಕ್ಕೆ ಹಸಿ ದೌಡ್ ಕೆಟ್ಟ ಬಿಡ್ತೈತಿ, ಕೆಟ್ಟ ಬಿಡ್ತಾವ ಸಾಮಾನು ಒಳಗಿನ್ನು.
ಬೆಂಡ್ ಆಗತ್ತೆ ನೋಡು.
ಲೈಟ್ ಬರವಲ್ದಲ್ಲ ಈಗ.
ಬಟ್ಟೆ ತೆತ್ತು ಅಂದ.
ಭಾರಿ ಐತಪ್ಪ ಅರಿವು ನಿನ್ನ ಗಾಡಿ. ಅರ ಗಜ್ಜಿ ತಂದು ಕುಂದರ್ಸ್ಕೊಂಡ್ರೆ ತಿರುಪತಿ ಟ್ರಿಪ್ ಮಾಡಿಸ್ಕೊಂಬ ಹೋಗು.
ಸ್ಪೀಡ್ ಬರ್ತಿದ್ದೆ ಅಕ್ಕ.
ಹಾಂ
ಹಾ.
ಹಾಂ
ಸ್ಪೀಡ್ ಬರ್ತಿದ್ದವ.
ಹ್ಞೂ ಸ್ಪೀಡ್ ಬರ್ತಿದ್ದ ಗಿಮ್ ಅಂತ ಏರೋಪ್ಲೇನ್ ಗತೆವಲ್ಲ ರೀ. ಗಾಡಿಗೆ ಹಾಸ್ಬೇಡು, ಕೆಟ್ಟ ಹೊಕ್ಕೋ ದೌಡು.
ಏ ಹ್ಮ್.
ನೋಡ್ರಿ, ಮಳೆ ಹತ್ತೈತಿ ಬೆಳಗಾವಿ ಒಳಗೆ. ಸೊ ನೋಡ್ತಾ ಇರ್ಬೋದು. ಇಲ್ಲಿ ಅಂಕರ್ ಇನ್ನು ಕಂಟಿನ್ಯೂ ಮೂರು ತಿಂಗಳು ಮಳಿನ ಬಿಡ್ರಿ. ಇನ್ನು ಮಳಿನ ಮಳಿ ಮಳಿನ ಮಳಿ, ಫುಲ್ ವೆದರೆಲ್ಲ ಕೋಲ್ಡ್ ಇರ್ತೈತಿ ಇಲ್ಲೇ. ಇನ್ನು ಅರಿಬಂಕರ್ ಆರಂಗಿಲ್ಲ, ಅದೊಂದು ಪ್ರಾಬ್ಲಮ್ ಮಳೆಗಾಲದೊಳಗೆ ಬೆಳಗಾವಿ ಒಳಗೆ.